ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಹದಿನಾಲ್ಕು. ಒಂದು ನಿರ್ದಿಷ್ಟ ಮೊತ್ತಕ್ಕೆ ನಾಲ್ಕು ವರ್ಷಗಳಿಗೆ ರು ನೂರ ಅರವತ್ತು ಸರಳ ಬಡ್ಡಿ ಆದರೆ ಆ ಮೊತ್ತದ ಎರಡು ಪಟ್ಟು ಮೊತ್ತಕ್ಕೆ ಅದೇ ಬಡ್ಡಿ ದರದಲ್ಲಿ ಎರಡು ವರ್ಷಗಳಿಗೆ ಆಗುವ ಬಡ್ಡಿ ಎಷ್ಟು? ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಒಂದು ನಿರ್ದಿಷ್ಟ ಮೊತ್ತಕ್ಕೆ, ಆ ನಿರ್ದಿಷ್ಟ ಮೊತ್ತ ಅಂದರೆ ಎಷ್ಟು ಅಂತ ಗೊತ್ತಿಲ್ಲ, ಅಲ್ಲಿ ಮೆನ್ಷನ್ ಮಾಡಿಲ್ಲ, ಓಕೆ, ಅಲ್ಲಿ ತಿಳಿಸಿಲ್ಲ, ಆಯಿತಾ? ಅದಕ್ಕೆ ನಾವೇನು ಮಾಡೋಣ ಅಂದರೆ ಒಂದು ನಿರ್ದಿಷ್ಟ ಮೊತ್ತ ಅಂದರೆ ಅಸಲು, ಅಸಲು ಅಂದರೆ ಪಿ, ಓಕೆ, ಅದು ನೂರು ರೂಪಾಯಿ ಅಂತ ಇಟ್ಕೊಂಡಿರೋಣ. ಓಕೆ, ನಿರ್ದಿಷ್ಟ ಮೊತ್ತಕ್ಕೆ ನಾಲ್ಕು ವರ್ಷಗಳಿಗೆ, ಸೊ ಟೈಮ್ ಕೊಟ್ಟಿದ್ದಾರೆ, ಕಾಲನ ನಾಲ್ಕು ವರ್ಷ, ರೂ ನೂರ ಅರವತ್ತು ಸರಳ ಬಡ್ಡಿ ಆದರೆ, ಅಲ್ಲಿಗೆ ರೂ ಅಂತ ಸರಳ ಬಡ್ಡಿ ಅಂದರೆ ಸಿಂಪಲ್ ಇಂಟ್ರೆಸ್ಟ್ ಅಥವಾ ಇಂಟ್ರೆಸ್ಟ್ is ನೂರ ಅರವತ್ತು ರೂಪಾಯಿ. ಓಕೆ, ಆ ಮೊತ್ತದ ಎರಡು ಪಟ್ಟ ಮೊತ್ತಕ್ಕೆ, ಆ ಮೊತ್ತದ ಎರಡು ಪಟ್ಟು ಅಂದರೆ ಈ ಮೊತ್ತ ಇದೆಯಲ್ಲ, ಇದಕ್ಕೆ ಎರಡು ಪಟ್ಟು ಅಂದರೆ ಏನು, ಎಷ್ಟಾಗುತ್ತೆ ನೆಕ್ಸ್ಟ್ ಕೇಸಲ್ಲಿ? This is for first case, ಗೊತ್ತಾಯ್ತಲ್ಲ? ಈ ಕೇಸು ಸೆಕೆಂಡ್ ಕೇಸಲ್ಲಿ ಕೇಸಲ್ಲಿ ಸೊ ಆ ಮೊತ್ತಕ್ಕೆ ಎರಡು ಪಟ್ಟು ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ, ಗೊತ್ತಾಯ್ತಲ್ಲ? This is for second ಕೇಸಲ್ಲಿ ಇನ್ನೂರು ರೂಪಾಯಿ ಮೊತ್ತ ಎರಡು ಪಟ್ಟು ಮೊತ್ತಕ್ಕೆ ಅದೇ ಬಡ್ಡಿ ದರದಲ್ಲಿ, ಅಂದರೆ ಇಲ್ಲಿ ನಾವು ಬಡ್ಡಿ ದರ ಆರ್, ರೇಟ್ ಆಫ್ ಇಂಟ್ರೆಸ್ಟ್ ಆರ್ನ ನಾವು ಬಡ್ಡಿ ದರನ ಕಂಡುಹಿಡಿಬೇಕು. ಇದು ಈ ಕೇಸಲ್ಲಿ ಇದೇ ಬಡ್ಡಿ ದರ ಅಂದರೆ ಇದನ್ನೇ ಇಟ್ಕೋಬೇಕು, ಗೊತ್ತಾಯ್ತಲ್ಲ? ಸೊ ಅದೆಷ್ಟು ಅಂತ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿರ್ತೀವಲ್ಲ, ಅಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡೋಣ. ಬಡ್ಡಿ ದರದಲ್ಲಿ ಎರಡು ವರ್ಷಗಳಿಗೆ ಆಗುವ ಬಡ್ಡಿ ಎಷ್ಟು? ಸೊ ಟೈಮ್ ಕೊಟ್ಟಿದ್ದಾರೆ, ಸೊ ಎಷ್ಟು? ಎರಡು ವರ್ಷಕ್ಕೆ ಆಗುವ ಬಡ್ಡಿ ಎಷ್ಟು ಅಂತ ಹೇಳಿದ್ರೆ ಇಂಟ್ರೆಸ್ಟನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಆಪ್ಷನ್ಸ್ is given, option ಕೊಟ್ಟಿದ್ದಾರೆ. ಆಪ್ಷನ್ ಎ ಎಂಬತ್ತು ರೂಪಾಯಿ, ಆಪ್ಷನ್ ಬಿ ನೂರ ಅರವತ್ತು ರು, ಆಪ್ಷನ್ ಸಿ ಇನ್ನೂರ ನಲವತ್ತು ರು, ಆಪ್ಷನ್ ಡಿ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಈಗ ಫಸ್ಟ್ ಈ ಕೇಸಲ್ಲಿ ಆರ್ನ ಫೈಂಡ್ ಔಟ್ ಮಾಡಬೇಕಂದ್ರೆ ಫಾರ್ಮುಲಾ ಏನು?
So I equal to P T R divided by hundred ಅಲ್ವಾ? ಇದು ಫಾರ್ಮುಲಾ. ಸೊ ಇಲ್ಲಿ ಏನು ಮಾಡಬೇಕು? ಇಲ್ಲಿ ಆರ್ ಕ್ಯಾಲ್ಕುಲೇಟ್ ಮಾಡಬೇಕಲ್ಲ. So I into hundred divided by P into T equal to R. R is rate of interest, ಬಡ್ಡಿಯ ದರ. ಸೊ I ಅಂದರೆ ಎಷ್ಟು? I is interest ನೂರ ನಲ್ವ ನೂರ ಅರವತ್ತು ರೂಪಾಯಿ ಇಂಟು ಇದು ನೂರು ಡಿವೈಡೆಡ್ ಬೈ ಪಿ ಅಸಲು ನೂರು ರೂಪಾಯಿ ಇಂಟು ಇಂಟು ಎಷ್ಟು? Time four years. So ಎಷ್ಟಾಗುತ್ತೆ? ಈ double zero double zero cancel ಆಯಿತು. ನಾಲ್ಕು ಒಂದಲಿ ನಾಲ್ಕು, ನಾಲ್ಕು ನಾಲ್ಕಲಿ ಹದಿನಾರು, ಅಂದರೆ ನಲ್ವತ್ನಾಲ್ಕಲಿ ನೂರ ಅರವತ್ತು. ಸೊ ಆರ್ ಈಕ್ವಲ್ ಟು ನಲವತ್ತು ಪರ್ಸೆಂಟ್ ಆಯಿತು, ಫೋರ್ಟಿ ಪರ್ಸೆಂಟ್ ಬಡ್ಡಿಯ ದರ. ಗೊತ್ತಾಯ್ತಲ್ಲ? ಸೊ ಅಲ್ಲಿಗೆ ಆ rate of interest is forty percent ಅಂತ ಗೊತ್ತಾಯಿತು. ಈ ರೇಟ್ ಆಫ್ ಇಂಟ್ರೆಸ್ಟನ್ನು ಇದಕ್ಕೆ ತೊಗೋಬೇಕು, ಅಂದರೆ ಫೋರ್ಟಿ ಪರ್ಸೆಂಟ್. ಓಕೆ, ಇವಾಗ ಐನ ಕ್ಯಾಲ್ಕುಲೇಟ್ ಮಾಡಬೇಕು. ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡೋಣ, ಗೊತ್ತಾಯ್ತಲ್ಲ? So I equal to P ಎಷ್ಟು? ಈಗ ಇದೇ ಅಂದರೆ ಅದರ ಮೊತ್ತದ ಎರಡರಷ್ಟು ಅಂತ ಹೇಳಿದ್ದಾರೆ, ಎರಡು ಪಟ್ಟು. ಎರಡು ಪಟ್ಟು ಅಂದರೆ ಮಲ್ಟಿಪ್ಲೈ ಬೈ ಟೂ ಮಾಡಿದ್ರೆ, ಗುಣಿಸಿ, ಎರಡನ್ನು ಗುಣಿಸಿದ್ರೆ ಇನ್ನೂರಾಗುತ್ತೆ. ಸೊ ಅಸಲು ಇನ್ನೂರಾಯಿತು. ಎಷ್ಟು ವರ್ಷಕ್ಕೆ? ಎರಡು ವರ್ಷಕ್ಕೆ. ಸೊ ಎಷ್ಟು ರೇಟ್ ಆಫ್ ಇಂಟ್ರೆಸ್ಟು? ನಲ್ವತ್ತು ಪರ್ಸೆಂಟ್ ಡಿವೈಡೆಡ್ ಬೈ ನೂರು. ಸೊ ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಎರಡೆರಡಲಿ ನಾಲ್ಕು, ನಾಲ್ಕು ಇಂಟು ನಲ್ವತ್ತು ಅಂದರೆ ನೂರ ಅರವತ್ತು. ಸೊ ಇಂಟ್ರೆಸ್ಟ್ is ನೂರ ಅರವತ್ತು ರು. ಇಂಟ್ರೆಸ್ಟ್ is ನೂರ ಅರವತ್ತು. This is the answer. ಗೊತ್ತಾಯ್ತಾ? ಸೊ ಆನ್ಸರ್ is B, ನೂರ ಅರವತ್ತು ರೂಪಾಯಿ. ಸೊ ಉತ್ತರ ಬಿ ನೂರ ಅರವತ್ತು ರು, ಏಕೆಂದರೆ ಯಾವುದೇ ಲೆಕ್ಕದಲ್ಲಿ ಒಂದು ನಿರ್ದಿಷ್ಟ ಮೊತ್ತಕ್ಕೆ ಅಥವಾ ಒಂದು ಮೊಬಲಿಗೆ ಅಂತ ಕೊಟ್ಟಿದ್ದರೆ, ಇದರ ಜೊತೆಯಲ್ಲಿ ಬಡ್ಡಿಯ ದರ ಕಂಡುಹಿಡಿಯಲು ಕೇಳಿದ್ದರೆ, ಆಗ ಅಸಲು ಅಥವಾ ಆ ಮೊತ್ತ ರು ನೂರು ಇರಲಿ ಎಂದು ತಿಳಿದುಕೊಳ್ಳಬೇಕು. ಯಾವುದೇ ಸಂಖ್ಯೆಯನ್ನಾದರೂ ತೆಗೆದುಕೊಳ್ಳಬಹುದು, ಆದರೆ ರು ನೂರು ತೆಗೆದುಕೊಂಡರೆ ಉತ್ತರ ಕಂಡುಹಿಡಿಯುವುದು ಸುಲಭವಾಗುತ್ತದೆ. ಅಸಲು ನೂರು ರು, ಕಾಲ ನಾಲ್ಕು ವರ್ಷ, ಬಡ್ಡಿ ನೂರ ಅರವತ್ತು ರೂಪಾಯಿ, ಬಡ್ಡಿಯ ದರ ಎಷ್ಟು?
ಬಡ್ಡಿಯ ದರ ಈಕ್ವಲ್ ಟು ನೂರು ಇಂಟು ಒಟ್ಟು ಬಡ್ಡಿ ಡಿವೈಡೆಡ್ ಬೈ ಅಸಲು ಇಂಟು ಕಾಲ ಈಕ್ವಲ್ ಟು ನೂರು ಇಂಟು ಒಟ್ಟು ಬಡ್ಡಿ ನೂರ ಅರವತ್ತು ಡಿವೈಡೆಡ್ ಬೈ ಅಸಲು ನೂರು, ಕಾಲ ನಾಲ್ಕು ವರ್ಷ. ಸೊ ಎಲ್ಲ ಇಷ್ಟನ್ನು ಕಂಡು ಹಿಡಿದ್ರೆ ನಲವತ್ತು ಪರ್ಸೆಂಟ್ ಬರುತ್ತೆ. ಬಡ್ಡಿಯ ದರ ನಲವತ್ತು ಪರ್ಸೆಂಟ್. ನಂತರದ ಲೆಕ್ಕ ಆ ಮೊತ್ತದ ಎರಡು ಪಟ್ಟು ಮೊತ್ತ ಅಂದರೆ ಇನ್ನೂರು. ಅದೇ ಬಡ್ಡಿ ದರ ಅಂದರೆ ನಾವು ಕಂಡುಹಿಡಿದ ಬಡ್ಡಿ ದರ ನಲವತ್ತು ಪರ್ಸೆಂಟ್, ಕಾಲ ಎರಡು ವರ್ಷ. ಒಟ್ಟು ಬಡ್ಡಿ ಎಷ್ಟು? ಒಟ್ಟು ಬಡ್ಡಿ ಈಕ್ವಲ್ ಟು ಅಸಲು ಇಂಟು ಬಡ್ಡಿಯ ದರ ಇಂಟು ಕಾಲ ಡಿವೈಡೆಡ್ ಬೈ ನೂರು ಈಕ್ವಲ್ ಟು ಅಸಲು ಇನ್ನೂರು ರೂಪಾಯಿ, ಬಡ್ಡಿಯ ದರ ಇದೆ ಮೊದಲು ಕಂಡುಹಿಡ್ದಿದ್ವಲ್ಲ ನಲವತ್ತು ಪರ್ಸೆಂಟ್ ಅದೇ, ಕಾಲ ಈಗ ಎರಡು ವರ್ಷಕ್ಕೆ ಡಿವೈಡೆಡ್ ಬೈ ನೂರು. ಇಲ್ಲಿ ಎರಡು ಸೊನ್ನೆ ಇದೆಯಲ್ಲ, ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಇನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಒಟ್ಟು ಬಡ್ಡಿ ನೂರ ಅರವತ್ತು ರು. Okay, thank you so much.